ಎಲ್ಲರಿಗೂ ನಮಸ್ಕಾರಗಳು. Kirana Saraswathi Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಊರಿನ ಜನರು ಯಾವುದೇ ಕಾರಣಕ್ಕೂ ಹನುಮಂತನ ಪೂಜೆ ಮಾಡುವುದಿಲ್ಲವಂತೆ. ಹಾಗಾದರೆ ಯಾವುದು ಈ ಊರು, ಅದರ ಹಿಂದಿನ ಕತೆ ಏನು ಎಂದು ಈ ವಿಡಿಯೋದಲ್ಲಿ ನಾವು ನೋಡೋಣ. ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಉತ್ತರಾಖಂಡದ ಈ ಭಾಗದ ಜನರು ಯಾವುದೇ ಕಾರಣಕ್ಕೂ ಹನುಮಂತನನ್ನು ಆರಾಧಿಸುವುದಿಲ್ಲವಂತೆ. ಇದಕ್ಕೆ ರೋಚಕವಾದ ಕಾರಣಗಳನ್ನು ನೀಡುತ್ತಾರೆ. ಇದರ ಬಗ್ಗೆ ಮಾಹಿತಿ ಈ ವಿಡಿಯೋದಲ್ಲಿ ಇದೆ. ಸಾಮಾನ್ಯವಾಗಿ ರಾಮ ಮತ್ತು ಸೀತೆ ಎಂದಾಕ್ಷಣ ಅಲ್ಲಿ ಹನುಮಂತನಿಗೆ ವಿಶೇಷವಾದ ಸ್ಥಾನ ಇದ್ದೇ ಇರುತ್ತದೆ. ಹನುಮಂತನ ಆರಾಧನೆ ಮಾಡುವುದರಿಂದ ಭಯದಿಂದ ಮುಕ್ತಿ ಹೊಂದಿ ಶನಿ ಪರಮಾತ್ಮನ ಕಷ್ಟದಿಂದ ಪಾರಾಗಬಹುದು ಮತ್ತು ಭೂತ ಪಿಶಾಚಿಗಳು ಹತ್ತಿರ ಕೂಡ ಸುಳಿಯಲಾರವು ಎನ್ನಲಾಗುತ್ತದೆ. ಇಂತಹ ಮಹಿಮಾನ್ವಿತನಾದ ಹನುಮಂತನಿಗೆ ಉತ್ತರಾಖಂಡ ರಾಜ್ಯದ ಚಮೋಲಿ ಜಿಲ್ಲೆಯ ದ್ರೋಣಗಿರಿ ಪರ್ವತದಲ್ಲಿ ವಾಸಿಸುವ ಜನರು ಮಾತ್ರ ಪೂಜಿಸುವುದಿಲ್ಲ. ಈ ದ್ರೋಣಗಿರಿ ಗ್ರಾಮದಲ್ಲಿ ಬೆರಳೆಣಿಕೆಯ ಕುಟುಂಬಗಳು ಮಾತ್ರ ನೋಡಲು ಸಾಧ್ಯ. ಗ್ರಾಮವು ಔಷಧೀಯ ಸಸ್ಯ ಪ್ರಭೇದಗಳಿಂದ ತುಂಬಿದೆ. ಎಲ್ಲಿ ನೋಡಿದರೂ ಹಚ್ಚ ಹಸಿರಿನ ಸಸ್ಯಗಳು ಮನಸ್ಸಿಗೆ ಮುದವನ್ನು ಉಂಟು ಮಾಡುತ್ತವೆ. ಇಂತಹ ತಾಣದ ಪ್ರವಾಸ ಮಾಡಲು ದೇಶದ ಸಾಹಸಿಗಳು ಮತ್ತು ಪ್ರಕೃತಿ ಪ್ರೇಮಿಗಳು ಇಷ್ಟಪಡುತ್ತಾರೆ. ಔಷಧೀಯ ಸಸ್ಯಗಳು ಟ್ರೆಕ್ಕಿಂಗ್ ಮಾಡಲು ಉತ್ತರಾಖಂಡದಲ್ಲಿರುವ ಬೆಸ್ಟ್ ತಾಣಗಳಲ್ಲಿ ಈ ಗ್ರಾಮವು ಒಂದು. ಇನ್ನು ಔಷಧೀಯ ಸಸ್ಯಗಳ ಬಗ್ಗೆ ಅಭ್ಯಾಸ ಮಾಡಲು ಇಲ್ಲಿಗೆ ಭೇಟಿ ನೀಡಬಹುದು. ಇವುಗಳನ್ನು ಹೊರತುಪಡಿಸಿ ಈ ಗ್ರಾಮದ ಜನರು ಆಂಜನೇಯನನ್ನು ಪೂಜಿಸುವುದಿಲ್ಲ. ಇದಕ್ಕೆ ಅನುಗುಣವಾಗಿ ಪುರಾಣ ಸಂಬಂಧಿ ಕಥೆಗಳನ್ನು ಕಾರಣಗಳನ್ನು ಸ್ಥಳೀಯರು ನೀಡುತ್ತಾರೆ. ಅದೇನೆಂದರೆ, ದ್ರೋಣಗಿರಿ ಪರಮ ಪವಿತ್ರ ಪರ್ವತ. ಸ್ಥಳೀಯರ ಪ್ರಕಾರ ಇಲ್ಲಿನ ದ್ರೋಣಗಿರಿ ಪರ್ವತವು ಅತ್ಯಂತ ಪರಮ ಪವಿತ್ರವಾದ ಪರ್ವತವಾಗಿದೆ. ಈ ಪರ್ವತದಲ್ಲಿ ಸಮಸ್ತ ದೇವತೆಗಳು ವಾಸಿಸುತ್ತಾರೆ ಎಂದು ಅಲ್ಲಿನ ಜನರು ನಂಬಿ ಪೂಜಿಸುತ್ತಾರೆ. ರಾಮಾಯಣದ ಮಹಾಕಾವ್ಯದ ಪ್ರಕಾರ ರಾವಣ ಸೀತಾಮಾತೆಯನ್ನು ಅಪಹರಿಸಿದಾಗ ರಾಮ ರಾವಣರ ನಡುವೆ ಯುದ್ಧ ನಡೆಯುತ್ತದೆ. ಯುದ್ಧದ ಸಂದರ್ಭದಲ್ಲಿ ರಾವಣನ ಮಗ ಲಕ್ಷ್ಮಣನನ್ನು ಗಂಭೀರವಾಗಿ ಗಾಯಗೊಳಿಸುತ್ತಾನೆ. ರಾಮನ ಆಜ್ಞೆಯ ಮೇರೆ ಸಂಜೀವಿನಿಯನ್ನು ತರಲು ಆಂಜನೇಯನು ತೆರಳುತ್ತಾನೆ. ಸಂಜೀವಿನಿಯು ಒಂದು ಔಷಧೀಯ ಸಸ್ಯವಾಗಿದ್ದು ಜೀವವನ್ನು ಉಳಿಸುವ ಶಕ್ತಿಯನ್ನು ಹೊಂದಿರುತ್ತದೆ. ಇದು ದ್ರೋಣಗಿರಿ ಪರ್ವತದಲ್ಲಿ ಮಾತ್ರ ಬೆಳೆಯುತ್ತದೆ ಎಂಬುದು ಆಂಜನೇಯನಿಗೆ ತಿಳಿದಿತ್ತು. ಆದರೆ ಯಾವ ಸಸ್ಯ ಎಂಬುದು ಮಾತ್ರ ಆತನಿಗೆ ಸಂಶಯವಿತ್ತು. ತಡ ಮಾಡದೆ ಅಲ್ಲಿಂದ ಅಂತಿಮವಾಗಿ ಪರ್ವತದ ತುದಿಯನ್ನು ಒಡೆದು ಲಕ್ಷ್ಮಣ ಪ್ರಜ್ಞಾಸ್ಥಿತಿಯಲ್ಲಿದ್ದ ಜಾಗಕ್ಕೆ ತೆಗೆದುಕೊಂಡು ಹೋಗುತ್ತಾನೆ.
ಇದಕ್ಕೆ ಸ್ಥಳೀಯರ ಕೋಪ. ದ್ರೋಣಗಿರಿ ಪರ್ವತವನ್ನು ದೇವರ ವಾಸಸ್ಥಾನ ಎಂದೇ ಕರೆಯುತ್ತಿದ್ದರು. ಹನುಮಂತನು ಲಕ್ಷ್ಮಣನನ್ನು ಉಳಿಸಲು ದೇವರ ಭಾಗವನ್ನು ಇಬ್ಬಾಗ ಮಾಡಿದನು. ಒಟ್ಟಾರೆ ಸಮತಟ್ಟಾಗಿದ್ದ ಪರ್ವತವನ್ನು ಮುರಿದ ಕಾರಣ ಸ್ಥಳೀಯರು ಹನುಮಂತನನ್ನು ಪೂಜಿಸುವುದಿಲ್ಲ. ಕೆಲವು ವರ್ಷಗಳ ಹಿಂದೆ ಹನುಮಂತನಿಗೆ ಪೂಜಿಸಿದವರನ್ನು ಗ್ರಾಮದಿಂದ ಬಹಿಷ್ಕಾರ ಹಾಕಲಾಯಿತು. ಯಾರು ಕೂಡ ಹನುಮಂತನನ್ನು ಪೂಜಿಸದಿರಲು ತಾಕೀತು ಮಾಡಲಾಯಿತು. ಒಂದು ವೇಳೆ ಪೂಜಿಸುವುದು ಗಮನಕ್ಕೆ ಬಂದರೆ ಕುಟುಂಬವನ್ನು ಗ್ರಾಮದಿಂದ ಹೊರಹಾಕಲು ನಿರ್ಧರಿಸಿದ್ದರು. ಇನ್ನು ದ್ರೋಣಗಿರಿಯ ಬಗ್ಗೆ ಮತ್ತಷ್ಟು ಮಾಹಿತಿ. ಉತ್ತರಾಖಂಡದ ದ್ರೋಣಗಿರಿ ಗ್ರಾಮವು ಸಮುದ್ರ ಮಟ್ಟದಿಂದ ಸುಮಾರು 3610 ಮೀಟರ್ ಎತ್ತರದಲ್ಲಿದೆ. ರಾಮಾಯಣದ ಪೌರಾಣಿಕ ಇತಿಹಾಸವನ್ನು ಹೊಂದಿರುವ ಪವಿತ್ರವಾದ ತಾಣ ಇದಾಗಿದೆ. ಇದನ್ನು ಹೊರತುಪಡಿಸಿ ದ್ರೋಣಗಿರಿ ಚಾರಣವು ಗರ್ವಾಲ್ ಹಿಮಾಲಯ ಪ್ರದೇಶದ ಸುಂದರವಾದ ಚಾರಣಗಳಲ್ಲಿ ಒಂದಾಗಿದೆ. ಟ್ರೆಕ್ಕಿಂಗ್ ಸಮಯದಲ್ಲಿ ನೀವು ಸುಂದರವಾದ ಗ್ರಾಮಗಳನ್ನು ನೋಡುತ್ತೀರಿ. ಇನ್ನು ಪ್ರಯಾಣದ ಉದ್ದಕ್ಕೂ ಮಾಲಿನ್ಯರಹಿತ ತಾಜಾ ಗಾಳಿಯನ್ನು ಸವಿಯಬಹುದು. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಇನ್ನೊಂದು ಮಾಹಿತಿಯೊಂದಿಗೆ ಸಿಗೋಣ.